ನಾವು ಇಡೀ ಕರ್ನಾಟಕದಲ್ಲಿ ಅಜಾನದ ವಿರುದ್ಧ ಹೋರಾಟ ಮಾಡಿದ್ದ ಶ್ರೀರಾಮ ಸೇನೆ ಸಂಘಟನೆ ಒಂದೇ ಒಂದು ಹೋರಾಟ ಮಾಡಿದ್ದೀವಿ ಯಾರೂ ಸಪೋರ್ಟ್ ಮಾಡಲಿಲ್ಲ ಯಾವ ಯಾವ ಹಿಂದೂ ಸಂಘಟನೆಗಳು ಸಪೋರ್ಟ್ ಮಾಡಲಿಲ್ಲ ನಾವು ಜೈಲಿಗೆ ಹೋಗಿದ್ದೀವಿ ನಾವು ಜೈಲಿಗೆ ಹೋಗಿದ್ದೀವಿ ಒಂದು ನೂರು ದೇವಸ್ಥಾನದಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ನಾವು ಹಾಡು ಪ್ರಾರಂಭ ಮಾಡಿದ್ರೆ ಭಜನೆ ಪ್ರಾರಂಭ ಮಾಡಿದರೆ ನಮ್ಮನ್ನ ಅರೆಸ್ಟ್ ಮಾಡಿದ್ರಿ ಇದೇ ಬಿಜೆಪಿ ಸರ್ಕಾರ ನಿರ್ಲಕ್ಷ ಬಿಜೆಪಿ ಸರ್ಕಾರ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅವತ್ತಿನ ಬಿಜೆಪಿ ಬಿ ಜೆ ಪಿ ಸರ್ಕಾರ ನಮ್ಮನ್ನೇ ಅರೆಸ್ಟ್ ಮಾಡಿದರೆ ಹಿಂದೂಗಳನ್ನು ನಾವು ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ಹೇಳ್ತಾ ಇದ್ದೀವಿ ಪ್ರಮೋದ್ ಮುತಾರಿಕ್ ಶ್ರೀರಾಮ್ ಸೇನೆ ಹೇಳಿದೆ ಅಂತ ಹೇಳಿ ನೀವು ಬಂದ್ ಮಾಡಬೇಡಿ ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಬಂದ್ ಮಾಡ್ರಿ ಅಂತ ಹೇಳಿದರೆ ಬೊಮ್ಮಾಯಿ ಅವು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು ಸೊ ನಾನು ಹೇಳೋದು ಇದ್ರ ವಿರುದ್ಧ ಹೋರಾಟ ನಿಲ್ಲಿಸೋ ನಾವು ನಿಲ್ಲಿಸೋದಿಲ್ಲ ಇದನ್ನು ನಿರಂತರವಾಗಿ ಹೋರಾಟ ಇರುತ್ತೆ ಜಾಗೃತಿ ಮೂಡಿಸುವಂಥ ಪ್ರಕ್ರಿಯೆ ನಾವು ಮಾಡೇ ಮಾಡ್ತೀವಿ ಅಂತ ಒಂದು ಹೇಳ್ತೀನಿ ಇನ್ನೊಂದು ಹೇಳ್ತಾ ಇದ್ದೀನಿ ಹೋದ ಬಾರಿ ವಿಮಲ್ ಆ ಗುಟ್ಕದ ಸಾಕಷ್ಟು ಕಡೆಗೆ ಸ್ಪಾನ್ಸರ್ ಮಾಡಿ ಗಣೇಶ ಮಂಡಳಿಗಳ ಮುಂದೆ ದೊಡ್ಡ ದೊಡ್ಡ ಬ್ಯಾನರ್ಗಳು ಎಲ್ಲ ರೀತಿಯ ಸ್ಪಾನ್ಸರ್ ಮಾಡಿದ್ರು ಆ ಹೋರಾಟವನ್ನು ನಾವು ಶ್ರೀರಾಮ್ ಸೇನೆ ಮಾಡಿದ ಪರಿಣಾಮದಿಂದ ಇವತ್ತು ಇಡೀ ಗಣೇಶ ಮಂಡಳಿಗಳು ಒಂದೇ ಒಂದು ವಿಮಲ್ ಬ್ಯಾನರ್ ಇಲ್ಲ ಒಂದೇ ಒಂದು ಬೋರ್ಡ್ ಇಲ್ಲ ಅಂತ ನಮ್ಮ ಹೆಸರು ನಾವು ಈಗ ನೀವು ಇಲ್ಲಿ ಬಂದು ಬಿಜೆಪಿ ಬೇಯ್ತೀರಿ ಎಂ ಪಿ ಚುನಾವಣೆಗೆ ಹೋಗಿ ಮೋದಿ ಅವ್ರನ್ನ ಗೆಲ್ಲುತ್ತೀರಿ ಅಂತ ಹೇಳ್ತೀರಿ ಇದು ಯಾವ ನೀತಿ ಸರ್ ಮೋದಿ ನಮಗೆ ಬೇಕು ಲೋಕಲ್ ಏನು ಒಂದು ಸ್ಟ್ರಕ್ಚರ್ ಇದೆ ಎಂ ಪಿ ಎಮ್ ಎಲ್ ಎ ರಾಜಕೀಯ ಇದು ಬಿ ಜೆ ಪಿಯ ಪಕ್ಷ ಏನಿದೆ ಇವರು ಕೆಟ್ಟು ಹೋಗಿದ್ದಾರೆ ಮೋದಿ ಕೆಟ್ಟಿಲ್ಲ ಮೋದಿ ಇವತ್ತು ನೇತೃತ್ವ ನಮಗೆ ಬೇಕು ನಮ್ಮ ದೇಶಕ್ಕೆ ಬೇಕು ಜಗತ್ತಿಗೆ ಬೇಕಾಗಿದೆ ಇವತ್ತು ಹಾಗಾಗಿ ನಾನು ಮೋದಿ ಅವಶ್ಯಕತೆ ಇದೆ ಮೋದಿ ಇಲ್ಲದೆ ಇದ್ರೆ ಈ ರಾಹುಲ್ ಬರ್ತಾನೆ ದೇಶವನ್ನ ಮಾರಾಟ ಮಾಡುವಂತ ರಾಹುಲ್ ಬರ್ತಾನೆ ಅದಕ್ಕೆ ನಾವು ಮೋದಿನ ಸಪೋರ್ಟ್ ಮಾಡಿದ್ದೀವಿ ಅಂತ ಹೇಳ್ತೇನೆ ಸರ್ ಈ ಆಜಾನು ಕರ್ನಾಟಕದಲ್ಲಿ ಈ ಆಜಾನ್ ಕೇವಲ ಕರ್ನಾಟಕ ಸಂಬಂಧ ಇಲ್ಲ ಇದೇ ದೇಶಕ್ಕೆ ಸಂಬಂಧ